ಎಲ್ರಿಗೂ ನಮಸ್ಕಾರ, ನಾನೇ throttlethrillkannada. So ಮತ್ತೊಂದು ದಿನ ಹೊರಗೆ ಬಂದಿದ್ದೀನಿ. ಇವತ್ತು ಏನಪ್ಪ ವಿಷಯ ಅಂದರೆ, ನನಗೆ ರೇನ್ ಲೈನರ್ ಜಾಕೆಟ್ ಬೇಕಿತ್ತು, ಆಮೇಲೆ ಇದು ಒಂದು ಕ್ಯಾಮ್ರಾ ಮೌಂಟ್ ಬೇಕಿತ್ತು. ಯಾವ ಕ್ಯಾಮ್ರಾ ಮೌಂಟ್ ಗೊತ್ತಾ? ಇಲ್ಲಿ ಎದುರುಗಡೆ, ಸೊ ಯಪ್ಪ, ಇಲ್ಲಿ ನಾನು ಮೊಬೈಲ್ ಹೋಲ್ಡ್ರ್ ಹಾಕಿದ್ದೀನಲ್ಲ, ಆ ಜಾಗದಲ್ಲಿ ಒಂದು ಕ್ಯಾಮ್ರಾ ಮೌಂಟ್ ಬರುತ್ತೆ. ನನ್ನ ಪಿ ಒ ವಿ ಶಾರ್ಟ್ಸ್ ತೆಗಿಬೋದು. ನಾನು ಯಾವ ಯಾವ ಮೌಂಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ನೀವು ನನ್ನ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿದರೆ ಗೊತ್ತಿರುತ್ತೆ ನಿಮಗೆ. ನನ್ನ ಮುಖ ಕಾಣಿಸೋ ಥರ ಇಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡ್ತೀನಲ್ಲ ಇಲ್ಲಿ, ಆ ಮೌಂಟ್ ಬೇಕಿತ್ತು. ಮತ್ತು ನನಗೆ ರೇನ್ ಲೈನರ್ ಜಾಕೆಟ್ ಬೇಕಿತ್ತು. ಸೊ ನಾನು ಅದಕ್ಕೆ ಆಟೋನಿಟಿಗೆ ಹೋಗ್ತಾ ಇದ್ದೀನಿ. ನಂಗೆ ಇವಾಗ ಎಕ್ಸಾಮ್ಸ್ ನಡೀತಾ ಇದೆ ಗುರು, ಸೊ ಅದಕ್ಕೆ ವೀಡಿಯೋ ರೆಗ್ಯುಲರ್ ಆಗಿ ಬರೋಕ್ಕಾಗ್ತಾಯಿಲ್ಲ. ಬಟ್ ಆದಷ್ಟು ನಾನು ಅದೇ ವೀಕಲ್ಲಿ at least one one video ಆದರೂ ಬರೋ ಥರ ಮಾಡ್ತೀನಿ ನಾನು. ವೀಕಲ್ಲಿ ಒಂದು ವೀಡಿಯೋ ಮತ್ತು ಎರಡು ಶಾರ್ಟ್ಸು ನಾನು ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಆ ಥರ. ನಾನು ಯೂಶ್ವಲಿ ಎಲ್ಲೂ ಮಳೆಯಲ್ಲೆಲ್ಲೂ ತಿರುಗಾಡಲ್ಲ ರೇನ್ ಲೈನರ್ ಜಾಕೆಟ್ ತೊಗೊಳಕ್ಕೆ. ಯೂಶ್ವಲಿ ನನ್ನ ನನ್ನ ಪರ್ಪಸ್ ಏನಿದ್ರು ಗಾಡಿದು ಡೈಲಿ ಕಾಲೇಜ್ಗೆ ಹೋಗೋದು ಬರೋದು, ಕಮ್ಯೂಟಿಂಗ್ ಪರ್ಪಸ್ಗೆ ಅಷ್ಟೇ ಜಿ ಟಿ ಯೂಸ್ ಮಾಡ್ತಾಯಿದ್ದೀನಿ ನಾನು. ಏನಿದ್ರು ಅಷ್ಟೇ, ಕಾಲೇಜ್ಗೂ ಅಷ್ಟೇ, ಹಾಲು ಬಾಳೆಹಣ್ಣು ಅಥವಾ ಏನಾದರೂ ಸೊಪ್ಪು ಗಿಪ್ಪು ತರಬೇಕಂದ್ರೂ ನಾನು ಜಿ ಟಿನೇ ಯೂಸ್ ಮಾಡೋದು. ಯಾಕಂದರೆ ನಾನು ನನ್ನ ಹತ್ರ ಇರೋದು ಇದೊಂದೇ ಗಾಡಿ, ಸ್ಕೂಟಿ ಇಲ್ಲ ನನ್ನ ಹತ್ರ ಡೈಲಿ ಕಮ್ಯೂಟ್ಗೆ ಯೂಸ್ ಮಾಡೋಣ ಅಂದರೆ. ಸೊ ನಾನು ಯಾಕೆ ತೊಗೊತಾ ಇದ್ದೀನಿ ರೇನ್ ಲೈನರ್ ಜಾಕೆಟ್ ಅಂದರೆ, ಅವಶ್ಯಕತೆ ಇದ್ದರೆ ಮಾತ್ರ ತೊಗೊಬೇಕು. ಅವಶ್ಯಕತೆ ಏನಕ್ಕಿದೆ ಅಂದರೆ, ನಾನು ಇನ್ನು ಸ್ವಲ್ಪ ದಿನದಲ್ಲಿ ನಾನು ಅಕ್ಷಯ್ ಜೊತೆಗೆ ಕನ್ಯಾಕುಮಾರಿ ಟ್ರಿಪ್ನ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅದನ್ನು ವ್ಲಾಗ್ ಮಾಡ್ತೀನಿ. ಅದು ಗೊತ್ತಿಲ್ಲ ಎಷ್ಟು ದೊಡ್ಡದಾಗುತ್ತೆ ವ್ಲಾಗು ಅಂತ. ಸೊ ಆ ಟ್ರಿಪ್ಗೋಸ್ಕರನೇ ಪ್ರಿಪೇರ್ ಆಗ್ತಿರೋದು ನಾನು. ರೇನ್ ಲೈನರ್ ಜಾಕೆಟು, ಆಮೇಲೆ ರೇನ್ ಲೈನರ್ ಪ್ಯಾಂಟ್ಸು, ನೋಡೋಣ ಏನು ಸಿಗುತ್ತೆ. ನನಗೆ ಆ ಮೌಂಟು ಆಟೋನಿಟಿಲಿ ಸಿಗೋ ಡೌಟು. ಸೊ ನಾನು ಅದಕ್ಕೆ ಸಿಕ್ ಸಿಕ್ಕಿದ್ರೆ ಪರವಾಗಿಲ್ಲ, ಸಿಗಲಿಲ್ಲ ಅಂದರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊತೀನಿ. ನನಗೂ ರೂಮಲ್ಲಿ ಕೂತ್ ಕೂತ್ ಬೇಜಾರಾಗ್ಬಿಟ್ಟಿತ್ತು ಗುರು. ರೇನ್ ಲೈನರ್ ಜಾಕೆಟು ನಾನು ಆನ್ಲೈನಲ್ಲೇ ಬೈ ಮಾಡ್ಬೋದಿತ್ತು, ಬಟ್ ನನಗೂ ತಲೆ ಕೆಟ್ಟೋಗ್ಬಿಡುತ್ತೆ ಕುಂತು ಕುಂತು ರೂಮಲ್ಲಿ. ಅದಕ್ಕೆ ಹೊರಗೆ ಬಂದ ಕಂಟೆಂಟ್ ಮಾಡೋಣ ಅಂದ್ಬಿಟ್ಟು. ಇಲ್ಲಿ ನೋಡಿ ಇವತ್ತು ಎಷ್ಟು ಕ್ಲಿಯರ್ ಆಗಿದೆ ಸ್ಕೈ ಮಾತ್ರ. ಈ ಥರ ಇರೋದೇ ಅಪರೂಪ. ಮಳೆ ಬಂದ್ಬಿಡ್ತಿತ್ತು ಡೈಲಿ, ಮಧ್ಯಾಹ್ನ ಆಗಲಿ ರಾತ್ರಿ ಆಗಲಿ. ನೋಡಿ ಇವತ್ತು ಆಕಾಶ ಬ್ಲೂ ಕಲರ್ ಆಗಿದೆ ಇವತ್ತು.
ಇನ್ನೊಂದು ವಿಷಯ ಏನು ಗೊತ್ತಾ, ನನಗೆ ಈ ಥರ ಕನ್ಯಾಕುಮಾರಿ ಟ್ರಿಪ್ ಅಂತ ಹೇಳಿದ್ನಲ್ಲ, ಈ ಟ್ರಿಪ್ನ ನಮ್ಮ ಮನೆಯವ್ರು ಅಲೋ ಮಾಡಲ್ಲ. ನಾನು ಆ್ಯಕ್ಚುಲಿ ಪರ್ಮಿಷನ್ ಕೇಳಿದ್ದೆ ನಮ್ಮ ಮನೆಯವ್ರಿಗೆ ಅವಾಗಲೇ ಒಂದು ಸಲ, ಒನ್ ವೀಕ್ ಬ್ಯಾಕ್ ಕೇಳಿದ್ದೆ, ನಾನು ಈ ಥರ ಹೋಗ್ಬೇಕು ಕನ್ಯಾಕುಮಾರಿಗೆ, ನಾನು ಬೈಕ್ ರೈಡ್ ಮಾಡಬೇಕು ಅಂತ. ಸರಿ ಆಯಿತು ಹೋಗು, ಆದರೆ ಬೈಕ್ ತಗೊಂಡು ಹೋಗ್ಬೇಡ ಅಂತ ಹೇಳಿದ್ರು, ಟ್ರೈನಲ್ಲಿ ಹೋಗು ಅಂತ ಹೇಳಿದ್ರು. ಟ್ರೈನಲ್ಲಿ ಹೋದರೆ ಏನು ಪ್ರಯೋಜನ ಗುರು? ಕನ್ಯಾಕುಮಾರಿಗೆ ಹೋಗ್ತಿದ್ದೀವಿ, ಎಲ್ಲೇ ಹೋಗ್ತಿರ್ಲಿ ಆ ದಾರಿ ಇರುತ್ತಲ್ಲ, ರೋಡ್ಸ್ ಇರುತ್ತಲ್ಲ, ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಬೈಕೇ ಸರಿಯಾಗಿ ಆಪ್ಷನು. ನೀವು ಕಾರಲ್ಲಿ ಹೋದ್ರೂ ಅಷ್ಟು ಮಜಾ ಮಾಡೋಕ್ಕಾಗಲ್ಲ. ಎನ್ವಿರಾನ್ಮೆಂಟ್ಗೆ ನೀವು ಕ್ಲೋಸ್ ಇರಲ್ಲ ಕಾರಲ್ಲಿದ್ದರೆ. ನಿಮ್ಮ ಪಾಡಿಗೆ ನೀವು ವಿಂಡೋ ಹಾಕೊಂಡು ಹೋದ್ರೆ, ವಿಂಡೋ ತಗೊಂಡು ಹೋದ್ರೂ ಅಷ್ಟು ಫೀಲ್ ಬರಲ್ಲ. ಬೈಕಲ್ಲಿ ಹೋದ್ರೇ ಮಳೆಗಾಲ ಆಗಿರಲಿ, ಚಳಿಗಾಲ ಆಗಿರಲಿ, ಸಮ್ಮರ್ ಆಗಿರಲಿ, ಸಮ್ಮರ್ ಸ್ವಲ್ಪ ಕಷ್ಟ ಆಗುತ್ತೆ, ಯಾವುದೇ ಸೀಸನ್ ಆಗಿರಲಿ ಟ್ರಾವೆಲ್ ಮಾಡಬೇಕಾದ್ರೆ ಬೈಕೇ ಸರಿ. ಸೊ ನಮ್ಮ ಮನೆಯವ್ರು ಪರ್ಮಿಷನ್ ಕೊಟ್ಟಿಲ್ಲ, ಆದರೂ ನಾನು ಹೆಂಗೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ಹೆಂಗೊಂದು ಒಪ್ಸ್ತೀನಿ ಮನೆಗೆ, ಸುಮ್ಮನೆ ಅಂತೂ ಇರಲ್ಲ. ಅವ್ರಿಗೆ ಹೇಳ್ತೀನಿ ಮನೆಯವ್ರಿಗೆ, ನಾನು ಈ ಥರ ಹೋದ್ರೆ ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ಅದು ಎಕ್ಸ್ಪೀರಿಯೆನ್ಸ್ ತೊಗೊಂಡು ಏನು ಮಾಡ್ತೀನಿ, ನಿಂಗೆ ಏನು ಸಿಗುತ್ತೆ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾರೆ. ಯಾವ ಥರ ಎಕ್ಸ್ಪೀರಿಯೆನ್ಸ್ ಅಂದರೆ, ಈಗ ಗಾಡಿ ಓಡಿಸ್ತಾ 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 ನೀವು ಸುಮ್ಮನೆ ಡೈಲಿ ನಿಮ್ಮ ಪರ್ಪಸ್ನ ಕಂಪ್ಲೀಟ್ ಮಾಡಲ್ಲ. ಏನಂದರೆ ನೀವು ಡೈಲಿ ನೀವು ಯಾವ್ದಾದ್ರು ಒಂದು ಕ್ಲೋಸ್ ಕಾಲು ಆಕ್ಸಿಡೆಂಟ್ಸು ಇರುತ್ತಲ್ಲ, ಅದರಿಂದ ಹೆಂಗೆ ಬಚಾವಾಗಬೇಕು ನೀವು ಕಲಿತೀರ ಅದನ್ನ, ಅದು ಎಕ್ಸ್ಪೀರಿಯೆನ್ಸಿಂದನೇ ಬರೋಕ್ಕೆ ಸಾಧ್ಯ. ಆ ಥರ ತಪ್ಸ್ಕೊಳ್ಳೋದು ಸ್ಕಿಲ್ಸ್ ಇದೆಯಲ್ಲ, ಎಕ್ಸ್ಪೀರಿಯೆನ್ಸ್ ಇದ್ರೆ ಮಾತ್ರ ಸಾಧ್ಯ ಅದು. ಸೊ ನಾನು ಹೇಳ್ಬೇಕು ಅಂದರೆ ಗೋವಾಗೆ ಹೋಗಿದ್ನಲ್ಲ, ಗೋವಾಗೆ ಹೋದಾಗ ನಾನು ಬೇಕಾದಷ್ಟು ನನಗೆ ಟೆರೇನ್ಸು, ಆಫ್ ರೋಡ್ ಟೆರೇನು, ಹೈವೇದು, ಆಮೇಲೆ ಹಿಲ್ ಸ್ಟೇಷನ್ನು, ಅವೆಲ್ಲ ಎಕ್ಸ್ಪೀರಿಯನ್ಸ್ ಇರಲಿಲ್ಲ ನನಗೆ. ಅಲ್ಲಿ ಹೋಗಿ ಬಂದಮೇಲೆ ನನಗೆ ರಾಯಚೂರಿಗೆ ಹೋಗಿದ್ನಲ್ಲ, ಅದು ಹೋಗೋಕೆ ಧೈರ್ಯ ಬಂದಿದ್ದು ನನಗೆ. ಆ ಗೋವಾ ರೈಡಲ್ಲಿ ತುಂಬ ಕಲ್ತಿದ್ದೀನಿ ನಾನು. ಓ, ನಮ್ಮ ಫ್ರೆಂಡ್ಸ್ ಇದ್ದಾರೆ ಇಲ್ಲಿ. ಇನ್ನೊಂದೇನು ವಿಷಯ ಅಂದರೆ, ನಾನು ಸ್ಲಿಪ್ಪೋನಿಂದ ಫುಲ್ ಸಿಸ್ಟಮಿಗೆ ಶಿಫ್ಟ್ ಆಗಬೇಕು ಅಂತಿದ್ದೀನಿ. ನಾನು ಇದೇ ಇದಕ್ಕೋಸ್ಕರನೇ ಕಾಯ್ತಿದ್ದಿದ್ದು, ಒಂದು ಫೋರ್ತ್ ಫ್ರೀ ಸರ್ವಿಸ್ ಮುಗೀಲಿ ಅಂತ. ಆ್ಯಂಡ್ ಇನ್ನೊಂದೇನೆಂದರೆ, ಮ್ಯಾಟ್ ಬ್ಲ್ಯಾಕ್ ಕಲರ್ದು ಹೆಡರ್ ಪೈಪ್ಸ್ ಇರಲಿಲ್ಲ ಜಿ ಟಿಗೆ. ರೆಡ್ ರೂಸ್ಟರ್ದು, ಪವರ್ ರೇಜು, ಇಕ್ಸಿಲ್ಲು ತುಂಬ ಆಪ್ಷನ್ಸ್ ಇದೆ. ಕ್ರೋಮ್ ಕ್ರೋಮ್ ಜಿ ಟಿ ಇಟ್ಟಿರ್ತಾರಲ್ಲ ಅವ್ರಿಗೆ. ನಮ್ಮ ಮ್ಯಾಟ್ ಬ್ಲ್ಯಾಕ್ ಜಿ ಟಿಗೆ ಇರಲಿಲ್ಲ. ಇವಾಗ ಸದ್ಯಕ್ಕೆ ರೀಸೆಂಟಾಗಿ ಲಾಂಚ್ ಆಗಿದೆ ಇದು. ಎಸ್ ಎಸ್ ಪಿ ಹೆಡರ್ಸ್ ಗೊತ್ತಲ್ಲ ನಿಮಗೆ, ರೆಡ್ ರೂಸ್ಟರ್ ಥರನೇ ಇದೆಯಲ್ಲ ಅದು.
ಸಿಲ್ವರ್ ಸ್ಟಾಲಿಯನ್ ಪರ್ಫಾರ್ಮೆನ್ಸ್ ಅಂತ, ಅದ್ರದ್ದು ಹೆಡರ್ಸ್ ಇವಾಗ ತಾನೇ ರಿಲೀಸ್ ಮಾಡಿದ್ದಾರೆ. ಸೊ ನಾನು ಶಿಫ್ಟ್ ಆಗಲಾ ಅಂತ ಯೋಚನೆ ಬರ್ತಾ ಇದೆ ಒಂದು, ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಯಾಕಂದರೆ ನನಗೆ ಓಡಿಸಿ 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 ಗಾಡಿ ಇನ್ನೂ ಪವರ್ ಬೇಕು ಅನ್ಸುತ್ತೆ ನನಗೆ. ಯೂಸ್ ಟು ಆಗಿಬಿಟ್ಟಿದ್ದೀನಿ ಪವರ್ಗೆ ಗಾಡಿದು. ಒಂದು ಗಾಡಿದು ಪವರ್ ಬೇಕು ಅನಿಸುತ್ತೆ, ಇನ್ನೊಂದು ಎಕ್ಸಾಸ್ಟ್ ಸೌಂಡ್ ಬೇಕು ಅನಿಸುತ್ತೆ ಜೋರಾಗಿ. ಇನ್ನೂ ರೆಡ್ ರೂಸ್ಟರು ಲೌಡ್ ಯಾವಾಗಿರುತ್ತೆ ಗೊತ್ತಾ? ಹೈಯರ್ ಆರ್ ಪಿ ಎಮ್ಸಲ್ಲಿ ಇದ್ದರೆ ಮಾತ್ರ ಲೌಡ್ ರೆಡ್ ರೂಸ್ಟರು. ಇಲ್ಲಾಂದರೆ ನೋಡಿ ಟ್ರಾಫಿಕಲ್ಲಿ ನಿಂತಿರ್ತೀನಿ ಈ ಥರ, ಏನು ಕೇಳಿಸೋದೇ ಇಲ್ಲ ಅಕ್ಕಪಕ್ಕದವ್ರಿಗೆ. ದೊಡ್ಡ ಗಾಡಿ ಅಂತ ಯಾರಿಗೂ ಐಡೆಂಟಿಫೈ ಮಾಡಲ್ಲ. ಸೊ ಅದಕ್ಕೋಸ್ಕರ ನಾನು ಹೆಂಗೂ ನಾನು ಟ್ರಾಫಿಕಲ್ಲೂ ಜಾಸ್ತಿ ತಿರ್ಗಾಡಲ್ಲ. ಅಲ್ಲಿ ಅಜ್ಜ ಹೋಯ್ತವನ, ಇವನು ಹಿಂದ್ಗಡೆ ಆರ್ ಹೊಡಿತವನೆ ಬೋಳಿ ಮಗ. ಜನರಿಗೆ ಪೇಷನ್ಸ್ ಅನ್ನೋದೇ ಇಲ್ಲ ಗುರು. ಹಾಂ, ಅದೇ ಹೇಳ್ತಿರಂಗೆ ನನಗೆ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಬೇಕಿತ್ತು. ನಂಗೆ ಸುಮಾರು ಜನನೂ ಕೇಳಿದ್ದಾರೆ, ಹೆಡರ್ ಪೈಪ್ಸ್ ಹಾಕ್ಸಿದ್ರೆ ಏನಾದರೂ ಮ ಇಂಜಿನ್ ಹಾಳಾಗುತ್ತಾ, ಏನಾದರೂ ಡ್ಯಾಮೇಜ್ ಆಗುತ್ತಾ ಅಂತ ಏನಾದರೂ ಕೇಳ್ತಿದ್ರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಕೇಳಿದ್ದೀನಿ, ನನಗೂ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ನಾನು ಕೇಳಿರೋ ಪ್ರಕಾರ ಡ್ಯಾಮೇಜ್ ಅಂತ ಏನಾಗಲ್ಲ, ಪ್ರಾಪರ್ ಹೆಡರ್ಸ್ ಇರಬೇಕು, ಪ್ರಾಪರ್ ಕ್ವಾಲಿಟಿ ಇರಬೇಕು. ಆ್ಯಂಡ್ ಇನ್ನೊಂದೇನೆಂದರೆ ಫಿಟ್ಟಿಂಗ್ಸ್ ಕರೆಕ್ಟಾಗಿ ಮಾಡಬೇಕು. ಫಿಟ್ಟಿಂಗ್ಸ್ ಎಲ್ಲಾದರೂ ಲೋ ಕ್ವಾಲಿಟಿ ಫಿಟ್ಟಿಂಗ್ಸು ಅಥವಾ ಎಲ್ಲಾದರೂ ಲೂಸ್ ಗೀಸು ಏರ್ ಲೀಕ್ ಏನಾದರೂ ಆದರೆ ಪಕ್ಕಾ ಇಂಜಿನ್ ಹೊಗೆನೇ ಅಂದ್ಕೊಳ್ಳಿ. ಆಮೇಲೆ ಇನ್ನೊಂದೇನೆಂದರೆ ಫುಲ್ ಸಿಸ್ಟಮ್ ಹೆಡರ್ಸ್ ಹಾಕ್ಸಿದ್ರೆ ನಮ್ಮದು ಸ್ಟಾಕ್ದು ಇ ಸಿ ಯು ಇರುತ್ತಲ್ಲ, ಅದಕ್ಕೆ ಸೆಟ್ ಆಗಿರಲ್ಲ. ನಮ್ಮ E C U stock headers ಪ್ರಕಾರ ಥರ ಇರುತ್ತೆ. ಸೊ ನಾವು ಅದನ್ನ ಇ ಸಿ ಯುನ ರೀಮ್ಯಾಪ್ ಮಾಡಿಸ್ಬೇಕು ಫುಲ್ ಸಿಸ್ಟಮ್ ಹಾಕ್ಸಿದ್ಮೇಲೆ. ಹಾಂ, ಅದಕ್ಕೂ ಆಗುತ್ತೆ ಗುರು, ದುಡ್ಡು ಜಾಸ್ತಿ. ಏನಿದ್ರು ಒಂದು ಇಪ್ಪತ್ತೈದು ಸಾವಿರ ಬೇಕು ಅಂದ್ಕೊತೀನಿ. ನೋಡೋಣ, ದುಡ್ಡು ಗಿಡ್ಡೆಲ್ಲ ಬಂದಾಗ ಮಾಡಿಸಿದ್ರೆ ಆಯಿತು. ಸದ್ಯಕ್ಕೆ ಇವಾಗ ನಾನು ದುಡ್ಡು ಸೇವ್ ಮಾಡ್ಕೊಂಡಿದ್ದೀನಿ ನನ್ನ ಕನ್ಯಾಕುಮಾರಿ ಟ್ರಿಪ್ಗೋಸ್ಕರ. ನೋಡೋಣ ಬನ್ನಿ ಏನಾಗುತ್ತೆ. ನಾನು ಕನ್ಯಾಕುಮಾರಿ ಟ್ರಿಪ್ ಅಂತ ಇವಾಗಲೇ ಹೇಳ್ತಾ ಇದ್ದೀನಿ, ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿನೂ ಇಲ್ಲ. ಇನ್ನೂ ಹೋಗೋಕೆ ಇನ್ನೂ ಮಂತ್ ಎಂಡಲ್ಲಿ ಹೋಗೋಕೆ ಟೈಮ್ ಇದೆ ನನಗೆ ಇನ್ನೂ. ನನ್ನ ಎಕ್ಸಾಮ್ ಮುಗಿಯೋದು ಹದಿನೆಂಟನೇ ತಾರೀಕಿಗೆ. ಹದಿನೆಂಟನೇ ತಾರೀಕು ಆದಮೇಲೆ ನಮ್ಮ ಅಕ್ಷಯ್ ಯಾವಾಗ ಫ್ರೀ ಇರ್ತಾನೆ ಆವಾಗ ನೋಡ್ಕೊಂಡು ಹೋಗೋಣ. ಸೊ ಸದ್ಯಕ್ಕೆ ನಾವು ಇವಾಗ ಆಟೋನಿಟಿ ಹತ್ರ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಗುರು ಈ ಪರ್ಟಿಕ್ಯುಲರ್ ರೋಡ್ ಮಾತ್ರ. ಈ ಜೆ ಸಿ ರೋಡಿಗೆ ಬಂದರೆ ಮಾತ್ರ ಈ ಥರ ಅಡ್ಡ ಹಾಕ್ತಾರೆ ನೋಡಿ, ಮಾಡಿಫಿಕೇಷನ್ಸ್ ಬೇಕಾ ಅದು ಬೇಕಾ ಇದು ಬೇಕಾ ಅಂದ್ಬಿಟ್ಟು. ಸೈಡಿಗೆ ಬಾ ಗುರು, ಹೋಗೋರ್ಗಾರು ದಾರಿ ಕೊಡು. ಎಂತ ನನ್ನ ಮಕ್ಕಳು ಗುರು ಇವರೆಲ್ಲ. ಸುಮ್ಮನೆ ಒಳಗೆ ಹಾಕ್ಬಿಡ್ತೀನಿ ಗಾಡಿನ. ಒಳಗೆ ಹಾಕ್ಲಾ ಇಲ್ಲೇ ಹಾಕ್ಲಾ? ಇಲ್ಲೇ ಜಾಗ ಇದೆ, ಇಲ್ಲೇ ಹಾಕ್ಬಿಡ್ತೀನಿ.
ಬೆಸ್ಟ್ ಇದು. ಸರ್ಕೊಳ್ರಪ್ಪ, ಮೊದಲು ಹಿಂದ್ಗಡೆ ಕಾಣಿಸಲ್ಲ ಏನು. ಓ ಗುರು, ಬೆನೆಲಿ ಟಿ ಆರ್ ಕೆ ಗುರು ಫೈವ್ ಹಂಡ್ರೆಡ್. ಏನು ಇಷ್ಟು ದೊಡ್ಡದಿದೆಯಾ ಇದು ಗಾಡಿ? ನಾನು ಅನ್ಕೊತಾ ಇದ್ದೆ ನಾನು ಬೆನೆಲಿ ಟಿ ಆರ್ ಕೆ ಒಂದ್ಸಲ ನೋಡಬೇಕು ನೋಡಬೇಕು ಅಂತ. ಎಷ್ಟು ದೊಡ್ಡದಾಗಿದೆ ನೋಡಿ ಇದು, ಸಿಕ್ಕಾಪಟ್ಟೆ ಯೂಸ್ ಆಗಿದೆ ಇದು. ಒಂಥರ ಜಿ ಎಸ್ ಥರನೇ ಸೈಜ್ ಇದೆ ಇದು, ತುಂಬ ಯೂಸ್ ಆಗಿದೆ. ಬಟ್ ಅಂಡರ್ ಪವರ್ ಅನಿಸುತ್ತೆ ನಿಮ್ಗೆ, ಯಾಕಂದರೆ ಇದು ವೇಟ್ ಜಾಸ್ತಿ. ಇನ್ನೊಂದೇನೆಂದರೆ ಜಿ ಟಿ ಅಷ್ಟೇ ಸೇಮ್ ಪವರ್ ಇದು. ಇದು ಜಿ ಟಿಗಿನೇ ಹೆವಿ ಇದೆ ಇದು ನೋಡಿ. But five nought two C C ಇದು ಸಖತ್ತಾಗಿದೆ ಗುರು. ಪಕ್ಕಾ ಟ್ರಾವೆಲಿಂಗ್ ಸೆಟಪ್ ಮಾಡಿಸ್ತಿದ್ದಾರೆ. ಟಾಪು ಹುಡಿ ಹಾಕ್ಕೊಂಡಿದ್ದೀವಿ ಈ ಸೆಕೆಯಲ್ಲಿ. ಬೈಕರ್ಸ್ ಆಸ್ಥೆಟಿಕ್ ಅಲ್ವಾ? ಇವರೆಲ್ಲ ನಮ್ಮ ಸೀನಿಯರ್ಸು, ಒಂದು ತರ್ಟಿ ಪ್ಲಸ್ ಏಜೆಲ್ಲ ಆಗಿರುತ್ತೆ ಇವ್ರಿಗೆ. ರೈಡ್ ಮಾಡ್ತಿರ್ತಾರೆ ಪ್ಯಾಷನ್ಗೋಸ್ಕರ. ಬನ್ನಿ ಒಳಗೆ ಹೋಗೋಣ. ಸೊ ಇವಾಗ ನಾನು ಅಕ್ಷಯ್ಗೆ ಫೋನ್ ಮಾಡಿದ್ದೆ, ಕೇಳ್ತಿದ್ದೆ ಅವ್ನಿಗೆ ಏನು ತೊಗೊಳ್ಳಿ ನಾನು ಅಂತ. ರೈನ್ ಲೈನರ್ ಎರಡು ತೊಗೊಂಡೆ, ಜಾಕೆಟು ಮತ್ತು ಪ್ಯಾಂಟು. ಇವಾಗ ತೋರಿಸ್ತೀನಿ ನಿಮಗೆ. ಹಾಂ, ಇಲ್ಲಿ ನೋಡಿ, ಇದು L S two helmet, carbon fibre, A G V helmet. ಇದು ಫುಲ್ ಫೇಮಸ್ ಇದೆ ನೋಡಿ ಇದು. A G particular A G V helmet ಇದೆಯಲ್ಲ, ಕಾಸ್ಟ್ಲಿ ಇವೆಲ್ಲ. ಇವೆಲ್ಲ ಟೂರಿಂಗ್ ಹೆಲ್ಮೆಟ್ಸ್ ಅನ್ಕೊತೀನಿ, ಇವೆಲ್ಲ ಸ್ಪೋರ್ಟ್ಸ್ ಗೀಟ್ಸ್ಗೆಲ್ಲ ಸೆಟ್ ಆಗಲ್ಲ ನೋಡಿ. ನನಗೆ ಈ ಗ್ಲೌಸ್ ಇಷ್ಟ ಆಯಿತು ರೇಡಾದು, ಬಟ್ ಮನ್ಸಿಲ್ಲ ತಗೊಳಕ್ಕೆ. ಅದು ಫೈವ್ ಪಾಯಿಂಟ್ ಫೈವ್ ಇದೆ ಇದಕ್ಕೆ. ನಾನು ತಗೊಂಡ್ರೆ ಅಲ್ಪೈನ್ ಸ್ಟಾರ್ಸೇ ತೊಗೊಬೇಕು ಅಂತ, ಗ್ರೀನ್ ಕಲರ್ ಚೆನ್ನಾಗಿ ಬರುತ್ತಲ್ಲ ಅದು. ಇಲ್ಲಿ ಮಾಮೂಲಿ ಅಕ್ಸೋರ್ ಹೆಲ್ಮೆಟ್ಸ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಕೆ ಫೈವ್ ಟಿ ಹೆಲ್ಮೆಟ್ ಇದೆ. ನಿಮ್ಗೆ ಇರೋದ್ರಲ್ಲಿ ಇದು ಇಷ್ಟ ಆಯಿತು ಈ ಹೆಲ್ಮೆಟ್. ಅಷ್ಟೇ ಜನ ಕಡಿಮೆ ಇದ್ದಾರೆ ಆ್ಯಕ್ಚುಲಿ, ಜಾಸ್ತಿ ಒಂದಿಲ್ಲ ಇವತ್ತು. ನೋಡಿ ಈ ಥರ ಇದೆ ಕಲೆಕ್ಷನ್ ಹೆಲ್ಮೆಟ್ಸ್ದು. ಇಲ್ಲಿ ನೋಡಿ ಎಮ್ ಟಿ ಹೆಲ್ಮೆಟ್ ಇದೆಯಲ್ಲ, ಇದು ಡಿಯೋಗೋ ಅಂತ. ಇದು ಟಿಪಿಕಲ್ ಕನ್ನಡಿಗ ಅವ್ರು ಹಾಕ್ತಾರೆ ಅನ್ಕೊತೀನಿ ಮೋಸ್ಟ್ಲಿ. ಅವ್ರ ರೈಡ್ಸಲ್ಲಿ ನೋಡಿದ್ದೀನಿ ನಾನು ಇದನ್ನ ವ್ಲಾಗ್ ಮಾಡಬೇಕಾದ್ರೆ. ಫಕ್ ಗುರು, ಹುಷಾರಾಗಿಡ್ಬೇಕು. ಬನ್ನಿ ಹೋಗಿ ಬಿಲ್ಲಿಂಗ್ ಮಾಡ್ಸೋಣ.
ನೋಡಿ ಇಲ್ಲಿ ಅಲ್ಪೈನ್ ಸ್ಟಾರ್ಸ್ ಇದು ಇದೆಯಲ್ಲ ಸೇಮ್ ಇದು ನಂದು, ಇದು ಡ್ರೀಮ್ ಗುರು. ಈ ಪರ್ಟಿಕ್ಯುಲರ್ ಶೂಸ್ ಇದೆಯಲ್ಲ, ಏನು ಗೊತ್ತಾ, ಇದೇ ಥರ ಗ್ರೀನ್ ಕಲರು. ಸಪೋಸ್ ನಾನೇನಾದರೂ ಮುಂದೆ ಫ್ಯೂಚರಲ್ಲಿ ಝೆಡ್ ಎಕ್ಸ್ ಟೆನ್ ಆರ್ ತೊಗೊಂಡ್ರೆ ಇದೇ ಗ್ರೀನ್ ತೊಗೊತೀನಿ, ಅಥವಾ ನಾನು ಎಸ್ ತೌಸಂಡ್ ಆರ್ ಆರ್ ತೊಗೊಂಡ್ರೆ ಇದೇ ವರ್ಷನ್ ಸೇಮು ವೈಟ್ ಕಲರ್ ತೊಗೊತೀನಿ. ಆಕ್ಸೋರ್ದು ಹೊಸ ಬಿಟ್ಟಿದ್ದಾರೆ ನೋಡಿ ಮಾಡಲ್ಲು ಶೂಸು. ಇಲ್ಲಿ ಮುಂಚೆ ಆಕ್ಸೋರ್ ಅಂತ ಬ್ಯಾಡ್ಜಿಂಗ್ ಬರ್ತಿತ್ತು, ಕಲರ್ ಸ್ಕೀಮ್ಸು ಚೇಂಜ್ ಆಗಿದೆ. ಇದೆಲ್ಲ ಟೂರಿಂಗ್ ಟೂರಿಂಗ್ದ ಆಫ್ ಆಫ್ ರೋಡಿಂಗ್ ಅನ್ಸುತ್ತೆ ಇದು ಮೋಸ್ಟ್ಲಿ. ಇಲ್ಲಿ ಇದೆಯಲ್ಲ ಇದೇ ಪರ್ಟಿಕ್ಯುಲರ್ ಜಾಕೆಟ್ ತೊಗೊಂಡಿದ್ದು ನಾನು, ರೈನಾಕ್ಸ್ದು. ರೈನಾಕ್ಸ್ಗೆ ಒಂದು ರೂಪಾಯಿನೂ ಡಿಸ್ಕೌಂಟ್ ಕೊಡಲ್ಲ. ಬನ್ನಿ ಬಿಲ್ಲಿಂಗ್ ಮಾಡ್ಸೋಣ. ಏ ಮಾಮೂಲಿ ನಮಗೆ ನಮ್ಮ ಟೂರಿಂಗಿಗೆ ಬೇಕಾಗಿರೋದು ಏನು ಇಲ್ಲ ಇಲ್ಲಿ ಸದ್ಯಕ್ಕೆ. ಅವ್ನು ಮೌಂಟ್ ಒಂದು ಸಿಗಲಿಲ್ಲ, ನೋಡೋಣ ಬನ್ನಿ ಏನು ಮಾಡ್ಬೋದು, ಬಿಲ್ಲಿಂಗ್ ಮಾಡಿಸೋಣ. ಚೇನ್ ಲೂಬು, ಡಿಗ್ರೀಸರ್ ಇವೆಲ್ಲ ಬೇಡ, ಮಾಡ್ಕೊತೀನಿ ನಾನೇ. ನೋಡಿ ಝೀನಾ ನಡೆ ಸಗದಾಗಿದೆ, ಸಲ ಹೊಡಿಬೇಕು ಗುರು. Billing bro, billing billing
Bro ನಿಮ್ದು
Vikas N ಅಂತ,
Contact number
nine seven. So bill ಮಾಡಿಸ್ತಾ ಇದ್ದೀನಿ. ಆ ಮೌಂಟು ಅಲ್ಲಿ ಎ ಜೆ ಮೋಟರ್ ಸೈಕಲ್ಸ್ ಅಂತ ಇದೆಯಲ್ಲ ವಿಜಯನಗರಲ್ಲಿ, ಅವ್ರ ಹತ್ರನೇ ತೊಗೊತೀನಿ ಅದನ್ನ. ಹಾಂ ಹಾಂ ಹಾಂ
Jacket and rain pants.
ಹಾಂ
Total two thousand nine hundred.
Discount नहीं है क्या?
Rhino, we cannot do any discount. Rhino is a brand. It will be a warranty issue for you.
ಹಾಂ
We also have some dealings.
Fine bro. Discount ನಾನೇನು ಕೇಳ, ಡಿಸ್ಕೌಂಟ್ ಇರಲ್ಲ ಅನ್ಸುತ್ತೆ ಬಿಡಿ. ಇಷ್ಟ ಆಗಿದೆ ತಗೊಂಡೆ ಗುರು ನಾನು ಜಾಕೆಟು. ಇದು ನೋಡಿ ಇಲ್ಲಿ ಮಾಮೂಲಿ ಟಾಪ್ ಬಾಕ್ಸ್ಗಳಿದೆ.
ಖಾಲಿ ವೀಕ್ ಡೇಸ್ ಅಲ್ವಾ, ಅದಕ್ಕೆ ಸ್ವಲ್ಪ ಜನ ಕಡಿಮೆ. ವೀಕೆಂಡ್ ಇದ್ದರೆ ಫುಲ್ ರಶ್ ಇರುತ್ತೆ. ಓ, ಇಲ್ಲಿ ಮಾಡಲ್ಸು ಇದೆ, ಹೆಚ್ ಟು ಆರ್ದು, ರಾಯಲ್ ಎನ್ಫೀಲ್ಡ್ದು, ಜಿ ಎಸ್ದು. ಬನ್ನಿ ನೋಡೋಣ. ನಾನು ಇವಾಗ ಎ ಜೆ ಮೋಟರ್ ಸೈಕಲ್ಸ್ಗೆ ಹೋಗೋಣ ಅಂತಿದ್ದೀನಿ. ರಶ್ ಇದೆ ಬಿ. ನೋಡಿ ಎಷ್ಟು ಟ್ರಾಫಿಕ್ ಇದೆ. ನಾನು ಅವಿನಾಶ್ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಅವಿನಾಶ್ ಚಾಮರಾಜಪೇಟೆಯಲ್ಲಿ ಇರ್ತಾನೆ. ಅಲ್ಲಿವರೆಗೂ ಅವ್ರು ತರ್ಸೋದು ಒನ್ ಅವರ್ ಆಗುತ್ತೆ ಅಂತ ಹೇಳಿದ್ರು ಮೊಬೈಲ್ ಮೌಂಟ್ನ, ಸಾರಿ ಕ್ಯಾಮ್ರಾ ಮೌಂಟ್ನ. ನಾನು ಅದಕ್ಕೆ ವೇಟ್ ಮಾಡೋಣ ಅಂದ್ಕೊಂಡು ಅವಿನಾಶಿಗೆ ಫೋನ್ ಮಾಡಿದೆ. ಅವಿನಾಶ್ ನೋಡಿದ್ರೆ ಅವ್ನು ಜಿಮ್ಗೆ ಹೋಗಿದ್ದಾನೆ. ಈ ಬಿಸಿಲಲ್ಲಿ ಎಲ್ಲಿ ಜಿಮ್ಗೆ ಹೋಗೋನು ನನ್ನ ಮಗವನು. ಯಪ್ಪ, ಸಿಕ್ಕಾಪಟ್ಟೆ ಸೆಕೆ ಗುರು, ಫುಲ್ಲು ಕೂದಲೆಲ್ಲ ಬೇವ್ದೋಗ್ಬಿಟ್ಟೈತೆ ಕೂದಲೆಲ್ಲ. ಅಲ್ಲೇ ಹೋಗಿ ವೇಟ್ ಮಾಡ್ತೀನಿ ಅಷ್ಟೇ, ಎ ಜೆ ಮೋಟರ್ ಸೈಕಲ್ಸ್ ಹತ್ರ ಬನ್ನಿ. ನಾಮ್ ಕ್ಯಾ ತುಮಾರಾ?
Mohammed Amin. Mohammed Saab.
ನಾನು ಮೇರೆ ಸಾಂಗೆ. Hello, hi, school हो गया?
Hello.
स्कूल हो गया तुम लोगों का?
कैमरा
इधर है देखो,
G T G T.
नाम नाम यूट्यूब यूट्यूब का, यूट्यूब यूट्यूब चैनल।
लिख ले रे, लिख ले, पेन निकाल। Throttle thrill Kannada.
हाँ, इंस्टाग्राम इंस्टाग्राम में डालूंगा, लिख लो।
अंकल लिख ले रे। कब तक आएगा?
अंकल नहीं यार, भैया हूँ मैं।
आपकी शादी
हाँ, शादी नहीं हुआ है अभी। हाँ,
बड़ा फुल किधर है? ओ भाई, ओ भाई, चैनल को सब्सक्राइब करो भाई, like.
thank you thank you thank you so much, thank you so much.
Like कर दो।
नाम बता दो तुम्हारा, नाम बता दो, नाम नाम। ठीक है, ए आराम से लिखो, आराम से लिखो, किधर भी नहीं जाऊंगा, इधर ही रहूंगा। ನೋಡಿ ಎಲ್ಲ ನಮ್ಮ ಫ್ಯಾನ್ಸು, ಯಪ್ಪ
लिख रहे, लिख रहे।
ನೋಡಿ ಪಾಪ, ನೋಡಿ ಎಷ್ಟು ಖುಷಿ ಅವ್ರಿಗೆ, ಎಷ್ಟು ಖುಷಿ ನೋಡಿ ಅವ್ರಿಗೆ.
दिख रहा नहीं रही हूँ। आ जल्दी।
दिख रहा नहीं है कपड़े में लिख।
ಆರಾಮ್ಸೆ ಲಿಖೋ ನಾ. ಹಾಯ್ ಸಿಕ್ಕಿದು ಕ್ಯಾ ದೋ
प्लीज। क्या है भैया?
ಹುಡುಗರು. मैं विजयनगर जा रहा हूँ
राइट पे निकलो क्या? राइट पे कौन कौन बंदे आते हैं? मेरा नाम लिख यूसुफ।
राइड पे। सेम मेरे तरह फ्रेंड्स ही है, बहुत लोग हैं।
अलियन ब्लॉग्स आते हैं।
आपके
हाँ
आपके दोस्त अनियन ब्लॉग्स हैं, आपको जानते हैं अनियन ब्लॉग्स?
हाँ सुना है।
अभी रिकॉर्ड हो रहा है क्या?
हाँ रिकॉर्ड हो रहा है,
डम डम डम।
डालूंगा इंस्टाग्राम में भी डालूंगा, यूट्यूब में भी डालूंगा, ठीक है। Thank you भाई, thank you thank you, ऐसे ही फॉलो करते रहो।
Thank you भाई।
Thank you thank you
मैं आपके सब्सक्राइब कर दूंगा, like भी करूंगा।
thank you thank you thank you thank you thank you. दो
ए नहीं, बहुत बार है, बहुत हो गए। आपका ऑटोग्राफ दे दो।
ए मैं कोई हीरो नहीं हूँ भाई।
अरे हम के लिए तो हीरो ही है।
बस रहा छोड़ रहा भैया,
अरे पकड़ रही है। अरे
ನೋಡಿ ನಮ್ಮ ಹುಡುಗರು, ಯಪ್ಪ ದಿನ ಆಗೋಯ್ತು ಗುರು ನನಗಿವತ್ತು.
यूट्यूब में भी डालेंगे ये।
हाँ यूट्यूब में डालूंगा, ठीक है।
तुम्हारा पूरा
Thank you. School हो गया तुम्हारा? स्कूल स्कूल छुट्टी हो गया?
ले नहीं
चलो हाँ रिकॉर्ड आ रहा है।
ये रिकॉर्ड हो रहा भैया, अभी यूट्यूब चैनल में डालेंगे।
ज़रूर ज़रूर ज़रूर, आज ही डाउन लूँगा रात को, ठीक है?
हो गए। एडिटिंग रात को करो, एडिट भी करोगे।
हाँ हाँ ठीक है, bye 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 bye. ಖುಷಿ ಆಯಿತು ಗುರು ನನಗೆ ಮಾತ್ರ. ಸುಸ್ತಾಗಿ ಬೆವರು ಇಳಿದೋಗ್ಬಿಡಿ ಸಾಕಾದಾಗಿ. ನೀವೇ ನೋಡಿದ್ರಲ್ಲ ಅವ್ರಿಗೆ, ನನಗೆ ನಮಗೆಲ್ಲ ನೀವೇ ಹೀರೋ ಅಂತ ಹೇಳ್ಬಿಟ್ರು. ಈ ಬೈಕರ್ದು ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಗುರು, ಅದನ್ನ ಯಾರೂ ಮೀರ್ಸೋಕ್ಕಾಗಲ್ಲ. ಈಗ ನನಗೂ ಪರ್ಸ್ನಲಿ ಹೇಳ್ಬೇಕು ಅಂದ್ರೆ ನನಗೂ ಯಾರು ಆ ಥರ ಫೇವ್ರೇಟು ಹೀರೋನೋ ಹೀರೋಯಿನೋ ಇಲ್ಲ ಸಿನಿಮಾದಲ್ಲಿ. ನನಗೆ ಹೀರೋ ಅಂದರೆ ಟ್ರಿಪಲ್ ರಶೇ ಗುರು ಅಷ್ಟೇ. ಟ್ರಿಪಲ್ ರಶು ಡಿ ವಿ ಇದಾರಲ್ಲ, ಇವರೇ ನಮ್ಮ ಗುರುಗಳ ಥರ. ಬಂದ್ವಿ ನೋಡಿ ಎ ಜೆ ಮೋಟರ್ ಸೈಕಲ್ಸ್ಗೆ.
ಮುಕ್ಕೊಂಡು ಬರ್ತಾವ್ರೆ ಒಂದು ಹತ್ತು ಹದಿನೈದು ನಿಮಿಷ.
ಇರಲಿ ಪರವಾಗಿಲ್ಲ ಬ್ರೋ.
ಬನ್ನಿ ಊಟ ಮಾಡೋಣ, ಊಟ ಮಾಡೋಣ.
ಹಾಂ ಇರಲಿ ಬ್ರೋ, ಆಗಿದೆ ನಂದು. ಹಾಂ ಪರವಾಗಿಲ್ಲ ಪರವಾಗಿಲ್ಲ.
ನೋಡಿ, ನಾಲ್ಕು ನಲ್ವತ್ತು ಊಟ ಮಾಡ್ತಾಯಿದ್ದಾರೆ. ಕೆಲಸದ ವಿಷಯಕ್ಕೆ ಬಂದರೆ ಎಲ್ಲರೂ ಹಂಗೆ ಟೈಮ್ ಅನ್ನೋದೇ ನೋಡಲ್ಲ. ಸೊ ನೀವು ನೋಡ್ತಿರ್ಬೋದು, ಏನಾಯ್ತು ಗುರುಲಿ, ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಮಾಡ್ಕೊಂಡ್ರೆ ಏನು ಕತೆ? ಹಾಂ, ಜಗಳ ಆಡ್ತವ್ರೆ, ಇರಲಿ ಬಿಡಿ. ಇಲ್ಲಿ ನೋಡ್ತಿರ್ಬೋದು, ಇದೇ ನಮ್ಮ ಫ್ರೆಂಡ್ ಫ್ರೆಂಡ್ಸ್ ಅವರು ಸುಮಾರು ಜನ ಇದನ್ನೇ ಮೌಂಟ್ ಹಾಕ್ಸಿದ್ದಾರೆ. ನನ್ನ ಹತ್ರ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಅಂತೂ ಇಲ್ಲ ಸದ್ಯಕ್ಕೆ. ತಗೊಳ್ಳೋರ್ಗಾದರೂ ಗೋಪುರಲ್ಲೇ ಮ್ಯಾನೇಜ್ ಮಾಡ್ತೀನಿ. ನಿಮಗೆ ಶೂಟ್ ಮಾಡಿ ತೋರಿಸ್ತೀನಿ ಬನ್ನಿ, ಸ್ವಲ್ಪ ಮಾತಾಡಬೇಕು. ಇದನ್ನು ಫಸ್ಟು ಆಮೇಲೆ ಮಾಡೋಣ, ಇದನ್ನ ಇಲ್ಲ ಆಮೇಲೆ ಫಿಕ್ಸ್ ಮಾಡ್ತೀನಿ. ಫಸ್ಟ್ ಮಾತಾಡ್ಬೇಕು ನಾನು ಸ್ವಲ್ಪ ಕ್ಯಾಮ್ರಾದಲ್ಲಿ. ಬನ್ನಿ ಹೊರಡೋಣ. ಸೊ ಇನ್ನೇನು ಸಂಜೆ ಆರು ಗಂಟೆ ಹತ್ತತ್ರ ಆಗಕ್ಕೆ ಬಂತು. ನಾನು ನಿಮಗೆ ಇನ್ಸ್ಟಾಲೇಷನ್ ಪ್ರಾಸೆಸ್ ಎಲ್ಲ ತೋರ್ಸೋಕೆ ಹೋಗಲಿಲ್ಲ, ಆ ವಿಡಿಯೋ ತುಂಬ ಲೆಂದಿ ಆಗಿಬಿಡುತ್ತೆ, ನಿಮಗೆ ಬೋರ್ ಆಗುತ್ತೆ ಅಂತ. ಸೊ ಅದಕ್ಕೆ ನಿಮ್ಗೆ ಅವಾಗಲೇ ಮಾತಾಡಬೇಕು ಅಂತ ಹೇಳಿದೆ. ಏನಪ್ಪ ಅಂದರೆ, ಈಗ ರೀಸೆಂಟಾಗಿ ಒಂದು ಆಕ್ಸಿಡೆಂಟ್ ಆಗಿದ್ದು ಚಿತ್ರದುರ್ಗದಲ್ಲಿ. ಏನಂದರೆ, ಒಂದು ಆಟೋ ಒಂದು ಬಸ್ಸಿಂದ ನಿಂತ್ಕೊಂಡಿರುತ್ತೆ, ಹಿಂದ್ಗಡೆ ಇನ್ನೊಂದು ಬಸ್ ಬಂದ್ಬಿಟ್ಟು ಬ್ರೇಕ್ ಹಿಡಿದ್ನೋ ಇಲ್ವೋ ಗೊತ್ತಿಲ್ಲ, ಪುಣ್ಯಾತ್ಮ ಹಾಕೇ ಬಿಟ್ಟ ಆಟೋನ ಫುಲ್ಲು ಅಪಚಿ ಮಾಡ್ಬಿಟ್ಟ ಅವ್ನು ಹಂಗೆ ಗುದ್ಬಿಟ್ಟು. ಅದರಲ್ಲಿ ಇಬ್ಬರು ಜನ ಇದ್ದರು, ಗೊತ್ತಿಲ್ಲ ಅವ್ರ ಏಜ್ ಒಂದು ತರ್ಟಿ ಟು ಫಾರ್ಟಿ ಇರ್ಬೋದು ಇಬ್ರಿಗೂ. ಇಬ್ರು ಇದ್ದರು. ಆ ಕ್ರ್ಯಾಶ್ ಆದಾಗ, ಆಕ್ಸಿಡೆಂಟ್ ಆದಾಗ ಇಬ್ಬರು ಸರ್ವೈವ್ ಆಗಿದ್ದಾರೆ. ಎಲ್ಲ ಜನ ಎಲ್ಲ ಬಂದು ಹೆಲ್ಪ್ ಮಾಡಿದ್ರು. ಅದು ಹೆಂಗೆ ಸರ್ವೈವ್ ಆದ್ರೋ ಗೊತ್ತಿಲ್ಲ, ಅದು ಫುಲ್ಲು ಸ್ಯಾಂಡ್ವಿಚ್ ಆಗ್ಬಿಟ್ಟಿತ್ತು ಅದು. ಅದು ಹೆಂಗೆ ಸರ್ವೈವ್ ಆದ್ರೋ ಗೊತ್ತಿಲ್ಲ. ಬಟ್ ಒಬ್ರದ್ದು ಅವ್ರ ಆಟೋ ಡ್ರೈವರ್ ಏನಿದ್ರಲ್ಲ, ಅವರು ಸರ್ವೈವ್ ಆಗಲಿಲ್ಲ, ಅವ್ರು ಹಾಸ್ಪಿಟ್ಲಲ್ಲಿ ಸತ್ತೋದ್ರಂತೆ. ಆ್ಯಂಡ್ ಇನ್ನೊಂದು ಆ ಹೆಂಗ್ಸ್ ಏನಿದ್ರಲ್ಲ, ಅವರು ಕಾಲು ಹೋಯ್ತು ಅವ್ರಿಗೆ, ಎರಡು ಕಾಲು. ನೋಡಿ ಏನು ಹಣೆ ಬರ ಅಂತೀರಾ, ಸುಮ್ಮನೆ ಅವ್ರ ಪಾಡಿಗೆ ನಿಂತಿದ್ರು, ಅದು ಏನು ಆಕ್ಸಿಡೆಂಟ್ ಆಗೋ ಇದೇ ಇರಲಿಲ್ಲ, ಪ್ರೆಡಿಕ್ಷನ್ನೇ ಇಲ್ಲ. ಸುಮ್ಮನೆ ನಿಂತಿರೋ ಆಟೋಗೆ ಬಂದು ಹಿಂದ್ಗಡೆ ಬಸ್ ಬಂದು ಗುದ್ಬಿಟ್ಟಿದೆ. ಯಾರು ಕನ್ಸ್ಕೊಂಡಿದ್ರು ಗುರು ಈ ಥರ ಆಗುತ್ತೆ ಅಂತ? ಇದೇ ನೋಡಿ, ಅದಕ್ಕೆ ಲೈಫಲ್ಲಿ ಯಾವಾಗ ಏನಾಗುತ್ತೋ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಈ ಥರ ಜೀವನ. ಹಾಂ, ಸೊ ಅದಕ್ಕೆ ಅಕ್ಕಪಕ್ಕ ನೋಡ್ಕೊತಾರೆ ಯಾವಾಗಲೂ. ಈ ಥರ ಬಸ್ಗಳಿಂದೆಲ್ಲ ನಿಲ್ಲಕ್ಕೆ ಹೋಗ್ಬೇಡಿ ನೆಕ್ಸ್ಟ್ ಟೈಮ್ ನೀವು ಟ್ರಾಫಿಕಲ್ಲಿ. ಸೈಡಲ್ಲಿ ನಿಂತ್ಕೊಳ್ಳಿ ಅಷ್ಟೇ. ಸೈಡಲ್ಲಿ ನಿಂತ್ಕೊಂಡ್ರು <laughs> ಪ್ರಾಬ್ಲಮ್ಮು, ಯಾಕಂದರೆ ಫುಟ್ಪಾತ್ ಮೇಲೆ ಬಸ್ ಹಚ್ತಾರಂತೆ, ಇನ್ನು ಸೈಡಲ್ಲಿ ನಿಂತ್ಕೊಂಡ್ರೆ ಏನು. ಇಷ್ಟೇ, ನಾನು ಏನು ಹೇಳಲ್ಲ, ಆದಷ್ಟು ನಿಮ್ಮ ಹುಷಾರಲ್ಲಿ ನೀವು ಇರಬೇಕಷ್ಟೆ.
ಸೊ ಕತ್ಲೆ ಆಗಿತ್ತು ಅಂದ್ಕೊಂಡೆ, ಅಲ್ಲಿ ಮಾತ್ರ ಕತ್ಲೆ ಇತ್ತು. ಇಲ್ಲಿ ನೋಡಿ ಇನ್ನೂ ಬಿಸಿಲಿದೆ. ಬನ್ನಿ ಇಲ್ಲಿ ಫಿಕ್ಸ್ ಮಾಡ್ಕೊಂಬಿಡ್ತೀನಿ ಕ್ಯಾಮ್ರಾ. ವೀಡಿಯೋ ಹಂಗೆ ಎಂಡ್ ಆಗುತ್ತೆ. ನಾನು ಆಲ್ರೆಡಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳಿದ್ದೀನಿ. ಸೊ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.